ನಮಸ್ಕಾರ ರೀ ವೀಕ್ಷಕರೇ, ನಾವು ಬಂದೇನಿ ಇಲ್ಲಿ ಕೊಲ್ಹಾಪುರ ಬೆಲ್ಲದ ಚಾ ಬಂದೇನ್ರಿ. ಇಲ್ಲೇ ಬೆಲ್ಲದ ಚಾ ಫುಲ್ ಫೇಮಸ್ ಐತ್ರಿ. ಬರ್ರಿ, ಅದು ಹೆಂಗೈತೆ ತೋರಿಸ್ತೀನಿ. ನೋಡ್ರಿ ವೀಕ್ಷಕರೇ, ಇಲ್ಲೇ ಬೆಲ್ಲದ ಚಾ, ಬೆಲ್ಲದ ಕಾಫಿ, ಬೆಲ್ಲದ ಲೆಮನ್ ಟೀ ಫುಲ್ ಫೇಮಸ್ ಐತ್ರಿ. ಒಂದು ಕಪ್ ಟೇಸ್ಟ್ ಮಾಡಿ ಹೇಳ್ತೀನಿ ರೀ. ನಾ ಒಂದು ಪ್ಲೇಟ್ ಬೆಲ್ಲದ ಚಾ. ನೋಡ್ರಿ ವೀಕ್ಷಕರೇ, ಬಂದೀವ್ರಿ, ಒಂದ ಚಾ ಕುಡಿಯತ್ತೀರಿ. ಈಗ ಮಸ್ತ್ ಆಗೈತ್ರಿ. ಅಣ್ಣ ಕೇಳುಂಬರ್ರಿ ಹೆಂಗ್ ಮಾಡ್ತಾರನ.
ಈಗ ಮತ್ತೆ ಕುಡಿ.
ಹಾ, ಹೆಂಗ್ ಮಾಡ್ತೀರ ಇದನ್ನ? ಬೆಲ್ಲದ ಪೌಡ್ರ್, ಹಾಲು, ನೀರು ಅಷ್ಟೇ.
ಹಾಲು, ನೀರು.
ನೋಡ್ರಿ, ಒಂದು ಕಪ್ ಬೆಲ್ಲದ ಚಾ ಕುಡಿಯತ್ತೀರಿ. ಇದಕ್ಕೆ ಬೆಲ್ಲದ ಪೌಡ್ರ್ ಮತ್ತೆ ಹಾಲು, ನೀರು ಹಾಕಿ ಮಾಡ್ತಾರಂತ್ರಿ. ಫುಲ್ ಟೇಸ್ಟ್ ಆಗೈತ್ರಿ. ಮಸ್ತ್ ಐತ್ರಿ. ನೀವು ಒಂದ್ಸತ ಬಂದ್ ಕುಡಿದ್ ನೋಡ್ರಿ. ಬೆಲ್ಲದ ಚಾ ಆರೋಗ್ಯಕ್ಕೆ ಒಳ್ಳೆ ಐತ್ರಿ. ಬೆಲ್ಲದ ಚಾಗ ಬರೇ ಬೆಲ್ಲ ಹಾಕಿ ಮಾಡ್ತಾರಿ ಅಷ್ಟೇ ರೀ. ನೋಡ್ರಿ, ಇಲ್ಲಿ ಬೋರ್ಡ್ ಕೊಟ್ಟಾರ. ಶುಂಠಿ ಜೊತೆ ಬೆಲ್ಲ ಮತ್ತೆ ಬೆಲ್ಲ ತಿಂದ್ರೆ ಗಂಟು ನೋವಿಂದ ಆರಾಮ ದೊರೆತೈತಿ. ಮತ್ತು ಹಲ್ಲು ನೋವು, ಹಲ್ಲು ಮತ್ತು ಬೆಲ್ಲ ಬೇರಿಸಿ ತಿಂದರೆ ಎಲುಬುಗಳು ಗಟ್ಟಿಯಾಗುತ್ತವೆ. ಉದ್ದನೆಯ ಹಾಗೂ ಹೊಳೆಯುವ ಕೂದಲುಗಳಿಗೆ ಬೆಲ್ಲ ತಿನ್ನಬೇಕು. ಬೆಲ್ಲ ತಿಂದರೆ ಅಶಕ್ತತೆ ಕಡಿಮೆಯಾಗುತ್ತದೆ. ಬೆಲ್ಲ ತಿನ್ನುವುದರಿಂದ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತದೆ. ದಮ್ ಹತ್ತುವ ತೊಂದರೆಗೆ ಬೆಲ್ಲವು ಔಷಧವಾಗಿದೆ. ಬೆಲ್ಲ ತಿನ್ನುವುದರಿಂದ ರಕ್ತದೊತ್ತಡವನ್ನು ನಿಯಂತ್ರಿಸಬಹುದು. ಬೆಲ್ಲದಿಂದ ಮುಖದ ಮೇಲಿನ ಒಡವೆಗಳ ಕಲೆ ಕಡಿಮೆ.
ಆಗುತ್ತದೆ. ಇಲ್ಲೇ ಕೊಲ್ಲಾಪುರ ಬೆಲ್ಲದ ಚಾಕ ಒಂದೆರಡು ಅಣ್ಣ ಬಂದಾರೆ, ಅವರಿಗೆ ಕೇಳೋಂಬರ್ರಿ ಚಾ ಹೆಂಗಾಗೈತಂತ. ಬರ್ರಿ ಅಣ್ಣ, ಚಾ ಹೆಂಗಾಗೈತೆ?
ಚಲೋ ಆಕೈತೆ ಬೈ.
ದಿನಾಲು ಬರ್ತಿ?
ಹಾಂ, ದಿನಾಲು ಬರ್ತೀನಿ.
ಏನು ಚಲೋ ಆಕೈತಿ?
ಚಲೋ ಆಕೈತಿ. ಎಲ್ಲ ಈ ಕಾಲೇಜ್ ಹುಡುಗರು ಎಲ್ಲ ಕಾಲೇಜ್ ಹತ್ರ ಆಕತ್ತಲ್ಲ, ಕಾಲೇಜ್ ಹುಡುಗರು ಎಲ್ಲ ಬಂದು.
ಮತ್ತೆ ಇನ್ ಮ್ಯಾಗಿಂದ ದಿನಾಲು ನೋಡ್ರಿಲ್ರಿ ವೀಕ್ಷಕರೇ, ಇಲ್ಲೇ ಕೊಲ್ಲಾಪುರ ಬೆಲ್ಲದ ಚಾ ಅಂಗಡ್ಯಾಗ ಮಸ್ತ್ ಎಲ್ಲ ಟೀ ಮಾಡೋದು ಹೇಳ್ಕೊಟ್ಟ. ನಿಮಗೂ ತೋರ್ಸಿನ್ರಿ. ನೀವು ಇಷ್ಟ ಆದ್ರೆ ನಮ್ದು ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಇದು ಲೊಕೇಶನ್ ಇಲ್ಲೇ GH college ಬಾಜು ಐತ್ರಿ, ಹಾವೇರಿ ಕಡೆ ರೀ. ನೀವು ಒಂದ್ಸತ ಬಂದ್ರೆ ಟೇಸ್ಟ್ ಮಾಡಿ ನೋಡ್ರಿ.